ಕೊಟ್ಟೂರಿನಲ್ಲಿ ತ್ರಿಬಲ್ ಮರ್ಡರ್ ಮಾಡಿದ ಅಕ್ಷಯ್ ಕುಮಾರ್. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಮರಿಕೊಟ್ಟೂರೇಶ್ವರ ಬಡಾವಣೆಯಲ್ಲಿ 30 ಜನವರಿ ಶುಕ್ರವಾರದಂದು ತ್ರಿಬಲ್ ಮರ್ಡರ್, ಪುತ್ರನಿಂದಲೇ ತಾಯಿ, ತಂದೆ, ತಂಗಿಯ ಕೊಲೆ.
ಬೇಡ ನೋಡಿ, ಯಾರಿಗೂ ಬೇಡ ಸರ್ ಅಂತ. ತಂದೆ ತಾಯಿಗೆ ಅಂತ ಮಕ್ಕಳು ಯಾರು ಬೇಡ ಸರ್.
ಕೊಲೆ ಮಾಡಿದ ನಂತರ ಬೆಂಗಳೂರಿಗೆ ಹೋಗಿ ತಿಲಕ ನಗರ ಪೊಲೀಸ್ ಠಾಣೆಗೆ ಮಿಸ್ ಆಗಿದ್ದಾರೆ ಎಂದು ದೂರು ನೀಡ್ತಾನೆ. ನಂತರ ಅನುಮಾನ ಬಂದು ಪೊಲೀಸ್ ವಿಚಾರಣೆಯಲ್ಲಿ ತಾನು ಕೊಲೆ ಮಾಡಿರುವುದಾಗಿ ಒಪ್ಪಿಕೊಳ್ತಾನೆ.
ಮೂರು ಜನನ್ನ ಒಳಗಡೆ ಹೂತಾಕಿದ್ದ.
ಒಂದೇ ಕುಣಿಯಲ್ಲಿ ಹೂತಾಕಿದ್ನ?
ಒಂದೇ ಗುಂಡಿಯಲ್ಲಿ ಹೂತಾಕಿದ್ವಿ. ಮೂರು ಜನನ್ನು ಹೊರಕ್ಕೆ ಇವತ್ತು ಕಾನೂನು ಪೊಲೀಸು ಎಲ್ಲ ರೀತಿಯಾಗಿ ತೆಗೆದುಕೊಟ್ಟು ನಮಗೆ ಹೊರಗಡೆ ಸಹಕಾರ ಮಾಡಿದ್ದಾರೆ.
ಅಲ್ಲ ಸರ್.
ಆದರೆ ದುರ್ದೈವಿಗಳಾದ ತಂದೆ ಭೀಮರಾವ್ 50 ವರ್ಷ, ತಾಯಿ ಜಯಲಕ್ಷ್ಮಿ 48 ವರ್ಷ, ತಂಗಿ 18 ವರ್ಷ ಮೂವರನ್ನ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿರ್ತಾನಂತೆ. SP Jahanvi, DYSP Dodmani Mallesh, CPI Durgappa D, PSI Geetanjali Sindhe ಸ್ಥಳಕ್ಕೆ ಭೇಟಿ ನೀಡಿ ಬಿರುಸಾದ ತನಿಖೆಯಲ್ಲಿ ಇದ್ದಾರೆ. ಆರೋಪಿಯು ಬೆಂಗಳೂರಿನಿಂದ ಕರೆ ತಂದಿದ್ದಾರೆ.
ಅಕ್ಷಯ್ ಅನ್ನೋ ವ್ಯಕ್ತಿ, around 24 years, resident of Kottur town. ಇವರು ಅವ್ರ ತಂದೆ ಆದ ಭೀಮರಾಜ್, ತಾಯಿ ಜಯಲಕ್ಷ್ಮಿ ಮತ್ತು ತಂಗಿ ಅಮೃತ, ಇವ್ರು ಮೂರು ಜನ ಜಯದೇವ ಹಾಸ್ಪಿಟ್ಲಿಗೆ ಚೆಕಪ್ ಹೋದಾಗಿಂದ ಕಾಣೆಯಾಗಿದ್ದಾರೆ ಅಂತ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕ್ಕೆ ತಿಲಕ್ ನಗರ್ ಪೊಲೀಸ್ ಸ್ಟೇಷನ್ ಹೋಗಿ ಕೊಡ್ತಾರೆ. ಅದ್ರ ಬೇಸಿಸ್ ಮೇಲೆ ತಿಲಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ ಕ್ರೈಮ್ ನಂಬರ್ 35/26 ಅಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಆನಂತರ ಆ ಮಿಸ್ಸಿಂಗ್ ಕಂಪ್ಲೇಂಟಲ್ಲಿ ಅವರು ತನಿಖೆ ಕೈಗೊಂಡಾಗ ಮತ್ತು ಇವ್ರನ್ನ ಅಕ್ಷಯ್ ಅವ್ರನ್ನ ವಿಚಾರಣೆ ಮಾಡಿದಾಗ ಅವರ ಹೇಳಿಕೆಯಲ್ಲಿ ಕೆಲವು ಡಿಸ್ಕ್ರಿಪೆನ್ಸೀಸ್ ಕಂಡು ಬಂದಿದ್ದರಿಂದ ಅನಂತರದಲ್ಲಿ ಹೆಚ್ಚಿನ ವಿಚಾರಣೆ ಮತ್ತು ತನಿಖೆ ಕೈಗೊಂಡಾಗ ಅದ್ರ ಬೇಸ್ ಅವ್ರಿಗೆ ದೊರೆತ ಮಾಹಿತಿ ಮೇರೆಗೆ ಅವರು ನಿನ್ನೆ ದಿನ ತಿಲಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿದೆ. ಆ ಮರ್ಡರ್ ಕೇಸ್ ತನಿಖೆಯಲ್ಲಿ ಈ ದಿನ ತಿಲಕ್ ನಗರ್ ಇನ್ಸ್ಪೆಕ್ಟರ್ ಮತ್ತು ಅವ್ರ ತಂಡ ಬಂದು ಇಲ್ಲಿ ಸ್ಥಳ ಮಹಜರ್ ಮಾಡಿದ್ದಾರೆ. ಕೊಟ್ಟೂರು ಟೌನಲ್ಲಿ ಸ್ಥಳ ಮಹಜರ್ ಮಾಡಿ ಅನಂತರದಲ್ಲಿ ಅವರು ಲೋಕಲ್ ಅಸಿಸ್ಟೆನ್ಸ್ ಕೇಳಿದ್ರು, ಅದೆಲ್ಲ ನಾವು ಕೊಟ್ಟಿದ್ದೀವಿ. ಮತ್ತು AC ಅವರ ಸಮ್ಮುಖದಲ್ಲಿ ಅವರು ಎಕ್ಸಿಮಿಷನ್ ಪ್ರೋಸೆಸ್ ಮಾಡಿ ಸದ್ಯ ಇವಾಗ ಪೋಸ್ಟ್ ಮಾರ್ಟಮ್ ಕೈಗೊಂಡಿದ್ದಾರೆ. ಆ ನಂತರದಲ್ಲಿ ಅವರು ತನಿಖೆನ ಮುಂದುವರಿಸ್ತಾರೆ.
ವೆಪನ್ ಏನು ಯೂಸ್ ಮಾಡಿದ್ದಾರೆ?
ಇದು ವೆಪನ್ ಆಗಲಿ ಮತ್ತು ಮೋಟಿವ್ ಆಗಲಿ ಇನ್ನೂ ತನಿಖೆ ಕೈಗೊಳ್ತಾ ಇದ್ದಾರೆ. ಆ ನಂತರದಲ್ಲಿ ಪೋಸ್ಟ್ ಮಾರ್ಟಮ್ ಫೈಂಡಿಂಗ್ಸ್ ಮೇಲೆ ಅದೆಲ್ಲ ಬೆಳಕಿಗೆ ಬರುತ್ತೆ.
ಬಾಡಿ ಎಲ್ಲ ಒಂದೇ ಕಡೆ ಇತ್ತು ಮೇಡಮ್?
ಬಾಡಿ ಎಲ್ಲ ಒಂದೇ ಕಡೆ.
ಗುಂಡು ಹೊಡಿತಾ ಮೇಡಮ್?
ಹೌದು, ಒಂದೇ ಕಡೆಯಿಂದ ಅವರು ಎಕ್ಸುಮೇಷನ್ ಪ್ರೋಸೆಸ್ ಮಾಡಿ ಅದನ್ನು ಪ್ರೊಸೀಜರ್ ಪ್ರಕಾರ ಅದನ್ನು ಪೋಸ್ಟ್ ಮಾರ್ಟಮ್ಗೆ
ಎಷ್ಟು ಬಾಡಿ ಆಗಿದ್ದು ಯಾವ್ದು ಡೇಟ್?
ಇದೆಲ್ಲ ತನಿಖೆಯಲ್ಲಿದೆ.
27th.
They are undertaking investigation. All facts will be revealed during investigation.
ಏನು ಕಾರಣ, ರೀಸನ್?
ಇದನ್ನು ತನಿಖೆ ಕೈಗೊಂಡು ಪೂರ್ಣ ಆದ್ಮೇಲೆ
ತಂದೆ ತಾಯಿ ತಂಗಿನಂತ ಕೊಲೆ ಅಂತ ಪ್ರಕರಣ.
ಒಂದು ಹಣದ ಸಂಬಂಧಪಟ್ಟ ಅಂತ ಹೇಳ್ತಾರೆ, ಒಂದು ಲವ್ ಕೇಸ್ ಅಂತ. ಹಿಂಗಾಗಿ ಕನ್ಫ್ಯೂಷನ್ಸ್ ಆಗ್ತಾ ಇದೆ. ಅದಕ್ಕೆ
ಈ ಪ್ರಕರಣದ ತನಿಖೆ ಇವಾಗ PI Tilak Nagar ಅವರು ಮಾಡ್ತಾ ಇದ್ದಾರೆ. ಸೊ ಅವರು ತನಿಖೆ ಕೈಗೊಂಡು ಪೂರ್ಣ ಮಾಡಿದ್ಮೇಲೆ ಇದರದ್ದು ಫ್ಯಾಕ್ಟ್ಸ್ ಗೊತ್ತಾಗುತ್ತೆ.
ಎಂದು ಅಂದ್ರೆ
B Jagadish, empower news.